ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೆ ಮುಖದ ಮೇಲೆ ಒಂದು ಹಲ್ಲು ಚೆನ್ನಾಗಿ ಪಳಪಳ ಅಂತಿದ್ರೆ ಒಂದು ಎಲ್ಲರ ಹತ್ರ ಸಂಕೋಚ ಇಲ್ಲದೆ ಮಾತಾಡಲಿಕ್ಕೆ ಕೂಡ ಖುಷಿ ಆಗ್ತದಲ್ಲ. ಹಲ್ಲು ಕರೆ ಕಟ್ಟಿಕೊಂಡು ಪಾಚಿದ್ರೆ ಎಲ್ಲ ಒಂದು ಸ್ವಲ್ಪ ಮಾತಾಡಲಿಕ್ಕೆ ಕೂಡ ಸಂಕೋಚ, ಹಾಗೆ ಬಾಯಿಂದ ಬರುವಂಥ ಒಂದು ವಾಸನೆ, ಕೆಟ್ಟ ವಾಸನೆ ಎಲ್ಲ ಇದ್ರೆ ಉಂಟಲ್ಲ, ಇನ್ನೊಬ್ಬರ ಹತ್ರ ಮಾತಾಡ್ಲಿಕ್ಕೆ ಒಂದು ಸ್ವಲ್ಪ ಸಂಕೋಚ ಮಾಡ್ತೇವಲ್ಲ, ಹಾಗೆ ಅಂತಹವರು ಯಾರಾದ್ರೂ ಇದ್ರೆ ಅದನ್ನು ಹೋಗಲಾಡಿಸ್ಲಿಕ್ಕೆ ಬೇಕಾಗಿ ನಾನೊಂದು ನಿಮಗೊಂದು ಮನೆ ಮದ್ದು, ಸುಲಭವಾಗಿ ಮಾಡುವಂಥ ಒಂದು ಮನೆ ಮದ್ದು, ಮನೆಯಲ್ಲಿರುವಂಥ ವಸ್ತುವನ್ನೇ ಉಪಯೋಗಿಸಿಕೊಂಡು ಯಾವುದೇ ಖರ್ಚಿಲ್ಲದಂತೆ ಮಾಡುವಂಥ ಒಂದು ಸುಲಭವಾದ ಮನೆ ಮದ್ದು. ಹಲ್ಲು ಕೆಲವರು ಗುಡ್ಕ ತಿನ್ನೋದು, ಎಲಡಿಗೆ ತಿನ್ನೋದು, ಮತ್ತೆ ಕೆಲವರು ಹಲ್ಲು ಏನು ತಿನ್ನದಿದ್ರೆ ಸ್ವಲ್ಪ ಹಳದಿ ಆಗಿರ್ತದೆ, ಹಾಗೆ ಪಾಚಿ ಕಟ್ಟಿರ್ತದಲ್ಲ, ಅದರಲ್ಲೂ ಹೋಗಲಾಡಿಸ್ಲಿಕ್ಕೆ ಒಂದು ಸುಲಭವಾದ ಒಂದು ಮನೆ ಮದ್ದನ್ನು ನಾನು ನಿಮಗೆ ಮಾಡ್ತೇನೆ. ಹಾಗೆ ವಿಡಿಯೋ ನೋಡಿಕೊಂಡು ಬರುವ ವಿಡಿಯೋದಲ್ಲಿ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಹಾಗಾದರೆ ಬನ್ನಿ, ನಾವು ಇವತ್ತಿನ ಮನೆ ಮದ್ದನ್ನು ನೋಡಿಕೊಂಡು ಬರುವ.
ಇಲ್ಲೊಂದು ಅರ್ಧ ಸ್ಪೂನಿನಷ್ಟು ಅರಶಿನವನ್ನು ತಗೊಳ್ಳುವ.
ಇಲ್ಲಿ ಅರಶಿನ ನೋಡಿ, ಅರಶಿನ ತಗೊಂಡಿದ್ದೇವೆ. ಈ ಅರಶಿನ ಉಂಟಲ್ಲ, ಬಾಯಲ್ಲಿರುವ ಒಂದು ದುರ್ಗಂಧವನ್ನು ಕೂಡ, ದುರ್ವಾಸನೆ ಅಂತ ಹೇಳ್ತೇವಲ್ಲ, ಅದನ್ನೆಲ್ಲ ಹೋಗಲಾಡಿಸ್ತದೆ. ಮತ್ತು ಬ್ಯಾಕ್ಟೀರಿಯಾ, ಹಲ್ಲಲ್ಲಿ ಹುಟ್ಟಿಕೊಂಡಿರುವಂಥ ಬ್ಯಾಕ್ಟೀರಿಯಾ ಅದನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತೆ ಹಲ್ಲು ಕರೆ ಕಟ್ಟಿದ್ದು, ಮತ್ತೆ ಪಾಚಿ, ಹಳದಿ ಇದನ್ನೆಲ್ಲ ಈ ಅರಶಿನ ಮತ್ತು ಇದಕ್ಕೆ ಕೆಲವೊಂದು ವಸ್ತುಗಳು ಸೇರಿದಾಗ ಅದನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಈ ಅರಶಿನ ಹೆಲ್ಪ್ ಮಾಡ್ತದೆ.
ಹಾಗೆ ಅರ್ಧ ಸ್ಪೂನ್ನಷ್ಟು ಉಪ್ಪು. ಉಪ್ಪು ನಮಗೆ ಇಲ್ಲಿ
ಇದಕ್ಕೀಗ ನಾವು ಅರ್ಧ ಚಮಚದಷ್ಟು ಉಪ್ಪನ್ನು ಕೂಡ ಹಾಕೊಂಡಿದ್ದೇವೆ. ಉಪ್ಪು ಹಾಕೋದ್ರಿಂದ ಬಾಯಲ್ಲಿರುವ ವಾಸನೆ ಕೂಡ ಹೋಗ್ತದೆ, ಹಲ್ಲಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೂಡ ಹೋಗ್ತದೆ. ಮತ್ತು ಕೆಲವೊಂದು ಸಣ್ಣ ಪುಟ್ಟ ಬಾಯಲ್ಲಿ ಏನಾದರೂ ಹುಣ್ಣಿದ್ರೆ, ಹಾಗೆ ಗಂಟಲು ನೋವಿದ್ರೆಲ್ಲ ಈ ಉಪ್ಪು ಇದನ್ನು ಹಾಕು ಬೆರೆಸೋದ್ರಿಂದ, ಈ ಅರಿಶಿನಕ್ಕೆ ಉಪ್ಪನ್ನು ಬೆರೆಸೋದ್ರಿಂದ ಎರಡು ಆ್ಯಡ್ ಆಗಿ ಒಳ್ಳೆ ಕೆಲಸ ಮಾಡ್ತದೆ ಹಲ್ಲು ಪಳಪಳ ಅಂತ ಹೇಳಲಿಕ್ಕೆ. ಆನಂತರ
ಕಾಲು ಟೀ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ, ನಾವು ಅಡುಗೆಗೆಲ್ಲ ಹಾಕ್ತೇವಲ್ಲ ಅದೇ ಸೋಡಾ.
ಇದು ಕೂಡ ಅಷ್ಟೇ, ಎಲ್ಲರ ಮನೆಯಲ್ಲಿ ಇದ್ದಂಥ ಒಂದು ವಸ್ತುವನ್ನೇ ಇದನ್ನು ಕೂಡ ಇದಕ್ಕೆ ನಾವು ಸೇರಿಸಿಕೊಳ್ಳುವ.
ಆನಂತರ ಈ ಮಿಕ್ಸ್ ಮಿಶ್ರಣಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ನಿಂಬೆ ಹುಳಿ ರಸವನ್ನು ಕೂಡ ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಂದರೆ ಇದು ವಿಡಿಯೋಲಿ ಸ್ಕಿಪ್ ಆಗಿದೆ, ನಿಂಬೆ ಹುಳಿ ರಸ ಹಾಕುವ ವಿಡಿಯೋ ಇಲ್ಲ ಇಲ್ಲಿ.
ನಿಂಬೆ ರಸ ಹಾಕೋದ್ರಿಂದ ಒಳ್ಳೆ ಒಂದು ಎಂತ ಈ ನಿಂಬೆ ರಸ, ಉಪ್ಪು ಮತ್ತು ಸೋಡಾ ಇದೆಲ್ಲ ಮಿಕ್ಸ್ ಆದಾಗ ಹಲ್ಲಲ್ಲಿ ಕಟ್ಟಿರುವಂಥ ಕರೆ ಬೇಗನೆ ಬಿಟ್ಟುಕೊಳ್ತದೆ. ಹಾಗಾಗಿ ಇಲ್ಲಿ ನಾವು ನಿಂಬೆ ರಸವನ್ನು ಕೂಡ ಸೇರಿಸಿಕೊಳ್ತೇವೆ. ಹಾಗೆ ಬಾಯಲ್ಲಿರುವ ಒಂದು ಒಳ್ಳೆಯ ಪರಿಮಳ ಕೂಡ ಬರ್ತದೆ. ಅಂದರೆ ಈ ದುರ್ಗಂಧ ವಾಸನೆ ಎಲ್ಲ ಬರ್ತದಲ್ಲ ಕೆಲವರು ಮಾತಾಡುವಾಗ, ಅಂಥದ್ದೆಲ್ಲ ಈ ನಿಂಬೆ ಹುಳಿ ರಸದಿಂದ ಹೋಗಲಾಡಿಸ್ಬೋದು. ಹಾಗೆ ಈ ಇವಾಗ ನಾವು ಇದನ್ನು ಬ್ರಷ್ ಮಾಡಿ ನಾನು ನಿಮಗೆ ತೋರಿಸ್ತೇನೆ.
ಈಗ ನಾವು ಈ ಪೇಸ್ಟನ್ನು ನಾನು ಬ್ರಷ್ಷಿಗೆ ಹಾಕ್ಕೊಂಡಿದ್ದೇನೆ. ಹಾಕಿದ ನಂತರ ಹೀಗೆ ಉದ್ದಕ್ಕೆ ಉಜ್ಜಿಕೊಂಡು ಬರೋದಲ್ಲ, ಹೀಗೆ ರೌಂಡ್ ರೌಂಡ್ ಯಾವಾಗಲೂ ನಾವು ಪೇಸ್ಟ್ ಮಾಡೋ ಬ್ರಷ್ ಮಾಡುವಾಗ ಉಂಟಲ್ಲ, ಹೀಗೆ ರೌಂಡ್ ರೌಂಡಿಗೆ ಹೀಗೆ ಉಜ್ಜಿಕೊಂಡು ಬರಬೇಕು. ಹಾಗೆ ಹಲ್ಲಿನ ಒಳಗೆ ಕೆಳಗೆಲ್ಲ ಹೀಗೆ ಸೈಡಿಂದ ಚೆನ್ನಾಗಿ ಬ್ರಷ್ ಮಾಡಿಕೊಂಡ್ರೆ ಆಯಿತು. ಹಗೂರವಾಗಿ ನಾವು ಯಾವಾಗಲೂ ಹಲ್ಲನ್ನು ಬ್ರಷ್ ಮಾಡಬೇಕು.
ನೋಡಿ, ನನ್ನ ನನ್ನ ಹಲ್ಲು ಏನೋ ಕ್ಲೀನ್ ಉಂಟು, ಪಾಚಿ ಕಟ್ಟಲಿಲ್ಲ, ಹಾಗೆ ಹಳದಿ ಏನಿಲ್ಲ, ಹಾಗೆ ಚೆನ್ನಾಗಿ ಉಂಟು ನನ್ನ ಹಲ್ಲು. ನಾನು ಬ್ರಷ್ ಮಾಡಿದ್ದೇನೆ ನೋಡಿ. ಹಾಗೆ ಇದು ನೀವು ಯಾವಾಗಲೂ ಮಾಡಬೇಕು ಅಂತಿಲ್ಲ, ವಾರದಲ್ಲಿ ಒಂದು ಮೂರ್ನಾಲ್ಕು ಸಲ ಮಾಡಿ. ಹಾಗೆ ನಿಧಾನಕ್ಕೆ ನಿಮ್ಮ ಹಲ್ಲಿನ ಕಲೆ ಎಲ್ಲ ಹೋಗ್ತದೆ, ಹಾಗೆ ಕ್ಲೀನ್ ಆಗ್ತದೆ, ಕರೆ ಕಟ್ಟಿದೆಲ್ಲ ಹೋಗ್ತದೆ. ವಾರಕ್ಕೊಂದು ಎರಡು ಮೂರು ಸಲ ದಿವಸ ಆದರೂ ಮಾಡಿಕೊಳ್ಳಿ. ಹಾಗೆ ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡೋಣ. ಹೊಸ ವ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.